ಭಾರತದಲ್ಲಿ ಕ್ರಿಕೆಟ್ ಅನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಆಸೆ ಪಟ್ಟು ಕನಸು ಕಟ್ಕೊಂಡು ಕ್ರಿಕೆಟ್ ಆಡ್ತಾರೆ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದೇ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಎಷ್ಟು ಅದ್ಭುತವಾಗಿ ಆಡ್ತಾರೆ, ಅವ್ರ ರೀತಿಯಾಗಿ ಆಗ್ಬೇಕು ಅಂತ ಹೇಳಿ ನಾವೆಲ್ಲ ಅಂದ್ರೆ ಯುವಕರು ಯುವತಿಯರು ಕನಸು ಕಾಣ್ತಾರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್, ನಾನು ರಾಮ್ ಬಡ್ಗೇರ್. ಭಾರತದಲ್ಲಿ ಕ್ರಿಕೆಟ್ ಅನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಆಸೆ ಪಟ್ಟು ಕನಸು ಕಟ್ಕೊಂಡು ಕ್ರಿಕೆಟ್ ಆಡ್ತಾರೆ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇದೆಲ್ಲದರ ನಡುವೆ ನಮ್ಮ ಬಿ ಸಿ ಸಿ ಐ ಅದೇ ರೀತಿಯಾಗಿ ಟ್ಯಾಲೆಂಟ್ಗಳನ್ನು ಹುಡುಕಿ ತಂಡದಲ್ಲಿ ಅವಕಾಶವನ್ನು ಮಾಡಿಕೊಡುತ್ತೆ. ಅದೇ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಎಷ್ಟು ಅದ್ಭುತವಾಗಿ ಆಡ್ತಾರೆ, ಅವ್ರ ರೀತಿಯಾಗಿ ಆಗಬೇಕು ಅಂತ ಹೇಳಿ ನಾವೆಲ್ಲ ಅಂದರೆ ಯುವಕರು ಯುವತಿಯರು ಕನಸು ಕಾಣ್ತಾರೆ. ಆದರೆ ನಮ್ಮ ಟೀಮ್ ಇಂಡಿಯಾ ಅದ್ಭುತವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರ್ಬೋದು, ಇಪ್ಪತ್ನಾಲ್ಕು ಆಗಿರ್ಬೋದು, ಎಲ್ಲವನ್ನು ಕೂಡ ಮುಗಿಸ್ಕೊಂಡು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಗೆದ್ದಾಯಿತು. ಈಗ ಪ್ರತಿ ವರ್ಷವೂ ಕೂಡ I C C T twenty ತಂಡವನ್ನು ಮಾಡುತ್ತೆ. ಅಂದರೆ ಎಲ್ಲ ದೇಶಗಳ ಒಬ್ಬೊಬ್ಬ ಅಥವಾ ಯಾರ್ಯಾರು ಚೆನ್ನಾಗಿ ಆಡಿರ್ತಾರಲ್ಲ ಆ ಆಟಗಾರರನ್ನು ತೆಗೆದುಕೊಂಡು ಒಂದು ಟೀಮ್ ಮಾಡುತ್ತೆ. ಆ ಟೀಮ್ನಲ್ಲಿ ಯಾವಾಗಲೂ ಕೂಡ ಟಿ ಟ್ವೆಂಟಿ ಆಗಿರ್ಬೋದು, ಏಕದಿನ ತಂಡ ಆಗಿರ್ಬೋದು, ಟೆಸ್ಟ್ ತಂಡ ಆಗಿರ್ಬೋದು, ಭಾರತೀಯರ ಪಾರುಪತ್ಯ ಇದ್ದೇ ಇರುತ್ತೆ. ಅದರಲ್ಲೂ ಟಿ ಟ್ವೆಂಟಿ ತಂಡ I C C ಕಟ್ಟಿರುವಂಥ T twenty ತಂಡಗ ತಂಡದಲ್ಲಿ ಅಂತೂ ಮೂರ್ನಾಲ್ಕು ಜನ ಅಂತೂ ಆ ಒಂದು ತಂಡದಲ್ಲಿ ಇದ್ದೇ ಇರ್ತಾರೆ ಭಾರತೀಯರು. ಅಂದರೆ ಅಷ್ಟು ಅದ್ಭುತವಾಗಿ ಆಟ ಆಡ್ತಾರೆ ಟೀಮ್ ಇಂಡಿಯಾ ಪ್ಲೇಯರ್ಸ್. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ I C C T twenty ತಂಡವನ್ನು ಅನೌನ್ಸ್ ಮಾಡಿದೆ. ಆ ತಂಡದಲ್ಲಿ ಭಾರತೀಯರದ್ದೇ ಮೇಲುಗೈ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗಿದೆ. ಜೊತೆಗೆ rohit sharma ಅವರೇ ಕ್ಯಾಪ್ಟನ್ ಆಗಿದ್ದಾರೆ. I C ಸಿಯ ಈ ತಂಡದ ಕ್ಯಾಪ್ಟನ್ ಆಗಿರೋದು ನಮ್ಮ ಭಾರತದ ಏಕದಿನ ಮತ್ತು ಟೆಸ್ಟ್ ಕ್ಯಾಪ್ಟನ್ ಆಗಿರುವಂಥ rohit sharma. ಇದರ ಜೊತೆಗೆ ಅರ್ಷದೀಪ್ ಸಿಂಗ್ ಕೂಡ ಸ್ಥಾನ ಪಡೆದಿದ್ದಾರೆ, ಹಾರ್ದಿಕ್ ಪಾಂಡ್ಯ ಕೂಡ ಸ್ಥಾನವನ್ನ ಪಡೆದಿದ್ದಾರೆ, ಜೊತೆಗೆ ಜಸ್ಪ್ರೀತ್ ಬೂಮ್ರಾ ಕೂಡ ಇದ್ದಾರೆ. ಇದು ಎಲ್ಲರಿಗೂ ಹೆಮ್ಮೆ, ನಿಜಕ್ಕೂ ಖುಷಿ ಪಡುವಂತ ಒಂದು ಸುದ್ದಿ. ಮೊದಲಿಗೆ ಈ ವರ್ಷದ I C C T twenty ತಂಡ ಯಾವ ರೀತಿಯಾಗಿದೆ, ಯಾರ್ಯಾರು ಯಾವ ಯಾವ ದೇಶದ ಪ್ಲೇಯರ್ಗಳು ಸ್ಥಾನ ಪಡೆದುಕೊಂಡಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ನಾನು ಈಗಾಗಲೇ ಹೇಳಿದ ಹಾಗೆ rohit sharma ಇಂಡಿಯನ್, ಅವರು ಈ ಒಂದು ತಂಡದ ಕ್ಯಾಪ್ಟನ್ ಆಗಿದ್ದಾರೆ. I C C ಅವರನ್ನ ಕ್ಯಾಪ್ಟನ್ ಆಗಿ ನೇಮಕ ಮಾಡಿದೆ. ಅದಾದ ನಂತರ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಟೀಮ್ ಇಂಡಿಯಾದ ಆಲ್ರೌಂಡರ್. ಜಸ್ಪ್ರೀತ್ ಬೂಮ್ರಾ ಇದ್ದಾರೆ, ಜೊತೆಗೆ world best bowler Jasprit Bumrah. ಅದಾದ ನಂತರ ಫ್ಯೂಚರ್ ಆಫ್ ಇಂಡಿಯನ್ ಕ್ರಿಕೆಟ್ ಅಂತ ಅಂದ್ರೆ ಅದು ಅರ್ಷದೀಪ್ ಸಿಂಗ್. ಅರ್ಷದೀಪ್ ಸಿಂಗ್ ಕೂಡ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಈ ನಾಲ್ಕು ಜನ ಇಂಡಿಯನ್ಸ್ ಜೊತೆಗೆ ಟ್ರಾವಿಸ್ ಹೆಡ್ ಇದ್ದಾರೆ, ಆಸ್ಟ್ರೇಲಿಯನ್ ಆಟಗಾರ, ಹೊಡಿಬಡಿ ಆಟಗಾರ, ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಅಂತ ಹೇಳಿ ನಾವು ಅವರನ್ನ ಕರಿತೀವಿ. ಟ್ರಾವಿಸ್ ಹೆಡ್ ಕೂಡ ಈ ಒಂದು ತಂಡದಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ. ಅದಾದ ನಂತರ ಫಿಲ್ ಸಾಲ್ಟ್, ಇಂಗ್ಲೆಂಡ್ನ ಆರಂಭಿಕ ಆಟಗಾರ ಫಿಲ್ ಸಾಲ್ಟ್ ಕೂಡ ಈ ಟಿ ಟ್ವೆಂಟಿ ತಂಡದಲ್ಲಿ ಇದ್ದಾರೆ. ಮತ್ತೆ ಇದು ಆರ್ ಸಿ ಬಿ ಖುಷಿ ಪಡುವಂತ ಒಂದು ಸುದ್ದಿ, ಆರ್ ಸಿ ಬಿ ಫ್ಯಾನ್ಸ್ ಖುಷಿ ಪಡುವಂತ ಒಂದು ಸುದ್ದಿ. ಯಾಕೆ ಅಂತ ಹೇಳಿದ್ರೆ ಫಿಲ್ ಸಾಲ್ಟ್ ಅವರು ಇನ್ನು ಮುಂದೆ ನಮ್ಮ ಆರ್ ಸಿ ಬಿಗೆ ಆಡ್ತಾರೆ. ಅದಾದ ನಂತರ ಬಾಬರ್ ಅಜಮ್, ಪಾಕಿಸ್ತಾನದ ನಾಯಕ, ಮಾಜಿ ನಾಯಕ ಬಾಬರ್ ಅಜಮ್ ಇಲ್ಲಿ ಈ ಒಂದು ತಂಡದಲ್ಲಿ ಸ್ಥಾನ ಪಡೆದುಕೊಂಡಿರೋದು. ನಿಕೋಲಸ್ ಪೂರನ್ ಕೂಡ ಇದ್ದಾರೆ, ವೆಸ್ಟ್ ಇಂಡೀಸ್ನ wicket keeper batsman Nicholas Pooran ಕೂಡ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಹೊಡೆಬಡಿ ಆಟಗಾರ, ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದಂಥ ಆಟಗಾರ. ಅದಾದ ನಂತರ ಸಿಕಂದರ್ ರಾಜಾ, ಜಿಂಬಾಬ್ವೆ ತಂಡದ ಆಟಗಾರ, ಟಿ ಟ್ವೆಂಟಿ ಸ್ಪೆಷಲಿಸ್ಟ್ ಅಂತ ಹೇಳಿ ಇವರನ್ನು ಕೂಡ ಕರೀತಾರೆ. ಇವರು ಕೂಡ ಸ್ಥಾನವನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ರಶೀದ್ ಖಾನ್ ಅದ್ಭುತವಾದಂಥ ಬೌಲರ್, ಅವರು ವರ್ಲ್ಡ್ ಬೆಸ್ಟ್ ಬೌಲರ್ ಅಂತ ಹೇಳಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಹಾಗಾಗಿ ಅವರು ಕೂಡ ತಂಡದಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ. ಅದಾದ ನಂತರ ವನಿಂದು ಹಸರಂಗ ಇದ್ದಾರೆ ಶ್ರೀಲಂಕಾದಿಂದ. ವನಿಂದು ಹಸರಂಗ ಹಸರಂಗ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಅವರು ಕೂಡ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಈ ಒಂದು I C C T twenty ತಂಡದಲ್ಲಿ. ಆದರೆ ಹೆಮ್ಮೆಯ ಸಂಗತಿ ಅಂತ ಅಂದ್ರೆ ಬೇರೆ ಬೇರೆ ದೇಶಗಳ ಒಬ್ಬೊಬ್ಬ ಆಟಗಾರರು ಮಾತ್ರ ಇದ್ರೆ ಭಾರತದ ನಾಲ್ಕು ಜನ ಆಟಗಾರರು ಈ ಒಂದು ತಂಡದಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಇದು ಇವತ್ತಿನ ಕಥೆಯಲ್ಲ, ಇದು ಇದು ಪ್ರತಿ ವರ್ಷವೂ ಕೂಡ ನೀವು ಗಮನಿಸಿದ್ರೆ ಟಿ ಟ್ವೆಂಟಿ ಆಗಲಿ, ಏಕದಿನ ತಂಡ ಆಗಲಿ, ಜೊತೆಗೆ ಟೆಸ್ಟ್ ತಂಡ ಆಗಲಿ, I C C test ತಂಡ ಆಗಲಿ, ಎಲ್ಲದರಲ್ಲೂ ಕೂಡ ಅತಿ ಹೆಚ್ಚು ಭಾರತೀಯರೇ ಇರ್ತಾರೆ. ಅಂದರೆ ಭಾರತೀಯ ಆಟಗಾರರು ಅಷ್ಟು ಶಿಸ್ತುಬದ್ಧವಾಗಿ ಅದ್ಭುತವಾಗಿ ಬ್ಯಾಟಿಂಗ್, ಬೌಲಿಂಗ್ ಎಲ್ಲವನ್ನು ಕೂಡ ಮಾಡ್ತಾರೆ. ನೋಡಿ, ಇಂಡಿಯನ್ ಪ್ಲೇಯರ್ಸು ಟಿ ಟ್ವೆಂಟಿ ಟೀಮ್ನಲ್ಲಿ, I C C T twenty ಟೀಮ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರ್ಯಾರಿದ್ರು ಅಂದರೆ rohit sharma ಇದ್ರು, ಕೊಹ್ಲಿ ಇದ್ರು, ಧೋನಿ ಇದ್ರು ಮತ್ತು ಬೂಮ್ರಾ ಇದ್ರು. ನಾಲ್ಕು ಜನ. virat kohli, rohit sharma, ನಮ್ಮ ಎಂ ಎಸ್ ಧೋನಿ ಜೊತೆಗೆ ಬೂಮ್ರಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಥಾನ ಪಡ್ಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಇತ್ತು, ಹಾಗಾಗಿ ಯಾವುದೇ ರೀತಿಯಾದಂಥ ಕ್ರಿಕೆಟ್ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಹ್ಲಿ, ಸೂರ್ಯ ಮತ್ತು ಹಾರ್ದಿಕ್ ಪಾಂಡ್ಯ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಶಸ್ವಿ ಜೈಸ್ವಾಲ್, ಸೂರ್ಯಕುಮಾರ್ ಯಾದವ್ ಜೊತೆಗೆ ಬಿಷ್ಣೋಯಿ ಮತ್ತು ಅರ್ಷದೀಪ್ ಎರಡು ಸಾವಿರದ ಇಪ್ಪತ್ತ್ಮೂರರ I C C T twenty ತಂಡದ ಸದಸ್ಯರಾಗಿದ್ದರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗಾಗಲೇ ಹೇಳಿದ ಹಾಗೆ rohit sharma, ಹಾರ್ದಿಕ್ ಪಾಂಡ್ಯ, ಬೂಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಸ್ಥಾನವನ್ನ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಅಂದ್ರೆ ಈ ಇಷ್ಟು ಲೆಕ್ಕಾಚಾರವನ್ನ ನಾವು ನೋಡಿದ್ರೆ ಎಲ್ಲೋ ಒಂದ್ ಕಡೆ rohit sharma ನಾಯಕತ್ವದಲ್ಲಿ ಅದ್ಭುತವಾಗಿ ತಂಡ ಹೋಗಿದೆ. ಈ ಬಾರಿ ವರ್ಲ್ಡ್ ಕಪ್ ಕೂಡ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಟೀಮ್ ಇಂಡಿಯಾದೇ ಆಗಿರೋದು. ಹಾಗಾಗಿನೇ ಟೀಮ್ ಇಂಡಿಯಾ ಆಟಗಾರರಿಗೆ ಹೆಚ್ಚಾಗಿ ಅವಕಾಶ ಕೂಡ ಸಿಗುತ್ತೆ. ಜೊತೆಗೆ ಈ ಎಲ್ಲ ಲೆಕ್ಕಾಚಾರವನ್ನು ನಾವು ಗಮನಿಸಿದಾಗ ಟೀಮ್ ಇಂಡಿಯಾ ಆಟಗಾರರು ಟಿ ಟ್ವೆಂಟಿ ಸ್ಪೆಷಲಿಸ್ಟ್ಗಳು ಅನ್ನೋದನ್ನ I C C ಕೂಡ ಗುರುತು ಮಾಡಿಕೊಂಡಿದೆ. ನೋಡಿ, I C C men's T twenty captain ಆಗಿರೋದು ಈಗ rohit sharma ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಒಂದು I C C T twenty ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದು ನಮ್ಮ ಎಂ ಎಸ್ ಧೋನಿ ಅವರು, master mind M S Dhoni. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಬಾಬರ್ ಆಜಮ್ ಕ್ಯಾಪ್ಟನ್ ಆಗಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಂಗ್ಲೆಂಡ್ ತಂಡದ ಬಟ್ಲರ್ ಅವರು ಕ್ಯಾಪ್ಟನ್ ಆಗಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಪ್ಟನ್ ಆಗಿದ್ರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು rohit sharma captain ಆಗಿದ್ದಾರೆ. ಅಂದ್ರೆ ಇಲ್ಲಿಯೂ ಕೂಡ ಭಾರತೀಯರದ್ದೇ ಪಾರುಪತ್ಯ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಟ್ಟರೆ ಇನ್ನು ಉಳಿದಂಥ ವರ್ಷಗಳಲ್ಲಿ, ಅಂದ್ರೆ ಮೂರು ವರ್ಷಗಳಲ್ಲಿ ಇಂಡಿಯನ್ ಆಟಗಾರರೇ ಕ್ಯಾಪ್ಟನ್ಸಿ ವಹಿಸಿರೋದು. ಅದಾದ ನಂತರ ಇಲ್ಲಿ ಕೊಹ್ಲಿ ಅವರು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇಲ್ವಲ್ಲ, ಕೊಹ್ಲಿ ಯಾಕೆ ಈ ಒಂದು ತಂಡದಲ್ಲಿ, ಈ ವರ್ಷದ ತಂಡದಲ್ಲಿ ಕಾಣಿಸಿಲ್ಲ ಅನ್ನೋ ಪ್ರಶ್ನೆ ಇದ್ರೆ, ಅವರು ಟಿ ಟ್ವೆಂಟಿ ಕ್ರಿಕೆಟ್ನಿಂದ ನಿವೃತ್ತಿ ಆಗಿದ್ದಾರೆ. rohit sharma ಕೂಡ ನಿವೃತ್ತಿ ಆಗಿದ್ದಾರೆ. ಆದರೆ ಅವರನ್ನ ಯಾಕೆ ಈ ಬಾರಿ ಆಯ್ಕೆ ಮಾಡಲಾಗಿದೆ ಅಂತ ಅಂದ್ರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇತ್ತಲ್ಲ, ಆ ಸಂದರ್ಭದಲ್ಲಿ ಒಬ್ಬ ನಾಯಕನಾಗಿ ಬರೋಬ್ಬರಿ ಇನ್ನೂರ ಐವತ್ತೇಳು ರನ್ಗಳನ್ನ ಬಾರಿಸಿದ್ರು rohit sharma. ವೈಯಕ್ತಿಕ ಸ್ಕೋರ್ ಇನ್ನೂರ ಐವತ್ತೇಳು ರನ್ಗಳನ್ನ ಬಾರಿಸಿದ್ರು ಕ್ಯಾಪ್ಟನ್ಸಿ ಜೊತೆಗೆ. ಹಾಗಾಗಿ ಅವರನ್ನ ನಾಯಕರನ್ನಾಗಿ ಒಂದು I C C T twenty ತಂಡಕ್ಕೆ ಆಯ್ಕೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನೋಡಿ, ವಿಶ್ವಕಪ್ನಲ್ಲಿ virat kohli ಅವರು ಕೂಡ ಆಡಿದ್ರು. ಆದರೆ ಈ ಸರಣಿಯುದ್ದಕ್ಕೂ ಕೂಡ ಅಷ್ಟು ಅದ್ಭುತವಾಗಿ ಬ್ಯಾಟಿಂಗ್ನಿಂದ ಅಥವಾ ಬ್ಯಾಟ್ನಿಂದ ರನ್ ಬರಲಿಲ್ಲ. ಆದರೆ ಫೈನಲ್ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಅವರು ಆಡಿದ್ರು. ಅವರಿಂದಾನೇ ಆ ಒಂದು ಸ್ಕೋರ್ ಚೆನ್ನಾಗಿ ಹೋಯ್ತು. ಇಲ್ಲ ಅಂತ ಅಂದರೆ ಅವತ್ತು ಭಾಳ ಕಷ್ಟ ಇಟ್ಟು ಟೀಮ್ ಇಂಡಿಯಾ ಗೆಲ್ಲೋದು. ಆದರೆ virat kohli ಅವರು ಎಲ್ಲೋ ಒಂದು ಕಡೆ ಆ ಟೂರ್ನಿ ಚೆನ್ನಾಗಿ ಆಗದೇ ಇರೋ ಕಾರಣ ಈ ಒಂದು ತಂಡದಲ್ಲಿ ಸ್ಥಾನ ಪಡೆದಿಲ್ಲ ಅನ್ನೋದು ಭಾಳ ಸ್ಪಷ್ಟ. ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವರ್ಲ್ಡ್ ಕಪ್ ಇತ್ತಲ್ಲ, rohit sharma ಐನೂರ ತೊಂಬತ್ತೇಳು ರನ್ ಬಾರಿಸಿದ್ರು. ಒ ಡಿ ಐ ಕ್ಯಾಪ್ಟನ್ ಕೂಡ ಆಗಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. rohit sharma ಒಬ್ಬ ಅದ್ಭುತ ನಾಯಕ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇನ್ನೇನು ನಿವೃತ್ತಿ ಅಂಚಿನಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನೇನು ಅವರು ಟೆಸ್ಟು ಮತ್ತು ಈ ಒಂದು ಒನ್ ಡೇ ಏನು ಏಕದಿನ ಫಾರ್ಮ್ಯಾಟ್ಗೆ ಕ್ಯಾಪ್ಟನ್ ಆಗಿರೋದಷ್ಟೇ. ಹಾಗಾಗಿ ಇನ್ನೇನು ಎಷ್ಟು ದಿನ ಆಡ್ತಾರೆ ಅನ್ನೋದಕ್ಕಿಂತ ಅವರು ಒಂದು I C C ಟೀಮ್ನ ಕ್ಯಾಪ್ಟನ್ ಆಗಿರೋದು ನಿಜಕ್ಕೂ ಕೂಡ ಒಂದು ಖುಷಿಯ ಸಂಗತಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.